ಆತ್ಮೀಯ ಕೇಳುಗರಿಗೆ ನಿಮ್ಮ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ನೀವೀಗ ಮಾಂಗಲ್ಯ ಬಂಧನ ಧಾರಾವಾಹಿಯ 19ನೇ ಅಧ್ಯಾಯವನ್ನು ಕೇಳ್ತಾ ಇದ್ದೀರಾ. ಕಥೆ ಪ್ರಾರಂಭ ಮಾಡೋದಕ್ಕೂ ಮೊದಲು ಯಾರ್ಯಾರಿನ್ನೂ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಥೆಯನ್ನು ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ. ಈಗ ಕಥೆಯ ಮುಂದಿನ ಭಾಗಕ್ಕೆ ಹೋಗೋಣ. Mukta, Mukta, I hate you. ನಿನ್ನನ್ನು ಎಷ್ಟೊಂದು ಪ್ರೀತಿಸಿದ್ದೆ, ಎಷ್ಟು ಆರಾಧಿಸಿದೆ, ಆದರೆ ನೀನು ನನಗೆ ಮೋಸ ಮಾಡಿಬಿಟ್ಟೆ. ನಿನಗೋಸ್ಕರ ನಾನು ಎಲ್ಲರನ್ನೂ ಎಲ್ಲವನ್ನು ಬಿಟ್ಟು ಬಂದೆ. ಅದಕ್ಕೆ ನೀನು ಕೊಟ್ಟ ಪ್ರತಿಫಲ ಮೋಸ. ನಾನು ನಿನ್ನನ್ನು ಸುಮ್ಮನೆ ಬಿಡಲ್ಲ. ನಿನ್ನ ಜೊತೆ ಆ ಜಾನ್, ಆ ದ್ರೋಹಿ ಎಷ್ಟು ಅನ್ಯಾಯ ಮಾಡ್ತಾ ಇದ್ದಾನೆ. ಅವನ ಎಲ್ಲ ಅವ್ಯವಹಾರದ ಬಗ್ಗೆ ನನ್ನ ಹತ್ರ ಸಾಕ್ಷಿ ಇದೆ. ಆದರೆ ನಾನು ಏನು ಮಾಡಲಿ? ಮಾತಾಡೋಕ್ಕಾಗ್ತಾನೆ ಇಲ್ವೇ? ತನ್ನೊಳಗನೇ ಹೇಳಿಕೊಳ್ಳುತ್ತಾ ಅತ್ತಿತ್ತ ಹೊರಳಾಡುತ್ತಿದ್ದನು ಕೋದಂಡ. ಚಾರು, ನಾನು ಪ್ರಿನ್ಸ್ನ ಮೀಟ್ ಮಾಡಿ ಬರ್ತೀನಿ ಅಂಜೆ ಹೇಳಿದ್ದು ಕೇಳಿದಾಗ ಕೋದಂಡನಿಗೆ ಸಂಕಟವಾಯಿತು. ಅಯ್ಯೋ ದೇವರೇ, ಆ ಪ್ರಿನ್ಸ್ ಒಳ್ಳೆಯವನಲ್ಲ. ಅಂಜು ಅವನನ್ನು ಪ್ರೀತಿಸ್ತಾ ಇದ್ದಾಳೆ. ಅವನು ಖಂಡಿತ ನನ್ನ ಅಂಜುಗೆ ಮೋಸ ಮಾಡ್ತಾನೆ. ನಾನಿದನ್ನು ತಡಿಬೇಕು. ಹೇಗೆ ತಡೀಲಿ? ಛೇ, ನನ್ನ ದೇಹದ ಯಾವ ಅಂಗ ಕೂಡ ನನ್ನ ಜೊತೆಗೆ ಸಹಕರಿಸ್ತಿಲ್ಲ. ನನ್ನ ಕಂದನ್ನು ಅವನ ಮೋಸದ ಬಲೆಯಿಂದ ಹೇಗೆ ರಕ್ಷಿಸಲಿ? ಅಂಜು, ಪ್ಲೀಸ್ ಹೋಗಬೇಡ, ಆ ಪ್ರಿನ್ಸ್ನಿಂದ ದೂರನೇ ಇರು. ದೇವ್ರೇ, ಹೇಗಾದರೂ ಮಾಡಿ ಅಂಜುನ ಆ ಪ್ರಿನ್ಸ್ನಿಂದ ದೂರ ಇಡು ಎಂದು ಮನದಲ್ಲೇ ಹೇಳಿಕೊಂಡನು. ಹೇಗಾದರೂ ಮಾಡಿ ಅಂಜುವಿನ ಗಮನ ಸೆಳೆಯಲೇಬೇಕೆಂದು ತನ್ನ ಕೈಕಾಲು ಅಲ್ಲಾಡಿಸಲು ಪ್ರಯತ್ನಿಸತೊಡಗಿದನು. ಅವನ ಕೈ ತಗುಲಿ ಪಕ್ಕದಲ್ಲಿ ಇಟ್ಟಿದ್ದ ಲೋಟ ಕೆಳಗೆ ಬಿದ್ದಿತು. ಆ ಸದ್ದನ್ನು ಕೇಳಿ ಚಾರು, ಅಂಜು ಇಬ್ಬರೂ ಕೋದಂಡನ ರೂಮಿಗೆ ಬಂದರು. ಚಾರು, ನೋಡು, ಅಪ್ಪಾಜಿ ಸ್ವಲ್ಪ ಕೈಕಾಲು ಆಡಿಸ್ತಾ ಇದ್ದಾರೆ. I am so happy ಎಂದು ಚಾರುವನ್ನು ಅಪ್ಪಿದಳು ಅಂಜು. ಅ ಅ ಅ ಅಂಜು ಎಂದ ಕೋದಂಡ. ಅಂಜುವಿಗೆ ತನ್ನ ತಂದೆ ಅಷ್ಟು ಮಾತನಾಡಿದ್ದನ್ನು ಕೇಳಿ ಕಣ್ಣು ತುಂಬಿ ಬಂತು. ಚಾರು, ಚಾರು ನೋಡು, ಅಪ್ಪಾಜಿ ಮಾತಾಡ್ತಾ ಇದ್ದಾರೆ ಸಂತಸದಿಂದ ನುಡಿದಾಗ ಚಾರು ಕೂಡ, ನೋಡಂಜು, ಎಲ್ಲ ಮಾತ್ರೆಗಳ ಪ್ರಭಾವ ಎಂದು ಹೇಳಿ ಅವಳ ಕಿವಿಯಲ್ಲಿ, ಪ್ರಿನ್ಸ್ನ ಮೀಟ್ ಮಾಡೋಗು, ಅವನು ಇಲ್ಲಿಗೆ ಬಂದುಬಿಟ್ರೆ ಕಷ್ಟ, ಕ್ಯಾಮ್ರಾ ಫಿಕ್ಸ್ ಮಾಡೋಕೆ ಮುಂಚೆ ಅವನು ಬಂದುಬಿಟ್ರೆ ನಮಗೆ ಬೇಕಾದ ಸಾಕ್ಷಿ ಏನೂ ಸಿಗೋದಿಲ್ಲ ಎಂದು ಪಿಸುಗುಟ್ಟಿದಳು ಚಾರು. ಹಾಂ, ಹೊರಡ್ತೀನಿ ಎಂದು ಹೊರಟಳು ಅಂಜು.
ಜಾನ್, ಪ್ಲೀಸ್ ಆ ಇಂಜೆಕ್ಷನ್ ತರಿಸ್ಕೊಡು. ನೋಡು, ಆಗಲೇ ಮುಖದ ಮೇಲೆಲ್ಲ ರಿಂಕಲ್ಸ್ ಶುರುವಾಗಿದೆ. ಕನ್ನಡಿ ಮುಂದೆ ಕುಳಿತು ತನ್ನನ್ನು ತಾನು ನೋಡಿಕೊಳ್ಳುತ್ತಾ ಇದ್ದ ಮುಕ್ತ ಜಾನ್ಗೆ ಕರೆ ಮಾಡಿದ್ದಳು. ಓಕೆ ಡಾರ್ಲಿಂಗ್, ತರಿಸ್ಕೊಡ್ತೀನಿ. ನಿನ್ನ ಅಕೌಂಟಿಂದ ಅಮೌಂಟ್ನ ಟ್ರಾನ್ಸ್ಫರ್ ಮಾಡು ಎಂದನು ಜಾನ್. ಈಗಲೇ ಟ್ರಾನ್ಸ್ಫರ್ ಮಾಡಿಸ್ತೀನಿ ಎಂದವಳು ಎಷ್ಟೇ ಬಾರಿ ಪ್ರಯತ್ನ ಪಟ್ಟರೂ ಅಮೌಂಟ್ ಟ್ರಾನ್ಸ್ಫರ್ ಆಗಲಿಲ್ಲ. ಜಾನ್, ಏನೋ ಪ್ರಾಬ್ಲಮ್ ಆಗಿದೆ, ಅಮೌಂಟ್ ಟ್ರಾನ್ಸ್ಫರ್ ಆಗ್ತಾ ಇಲ್ಲ. ನೀನು ಇಂಜೆಕ್ಷನ್ ತರಿಸ್ಕೊಟ್ಟಿರು, ನಾನು ಆಮೇಲೆ ದುಡ್ಡು ಕೊಡ್ತೀನಿ ಎಂದಾಗ ತುಟಿ ಕೊಂಕಿಸಿ ನಕ್ಕ ಜಾನ್ ಓಕೆ ಡಾರ್ಲಿಂಗ್ ಎಂದ. ಪಕ್ಕದಲ್ಲೇ ಇದ್ದ ಅಸಿಸ್ಟೆಂಟ್, ಸರ್ ಮೇಡಮ್ಗೆ ಇಂಜೆಕ್ಷನ್ ಬುಕ್ ಮಾಡಲಾ ಎಂದ. ಬೇಡ, ಮೊದಲು ದುಡ್ಡು ಬರಲಿ, ಆಮೇಲೆ ಬುಕ್ ಮಾಡು ಎಂದು ಹೇಳಿ ಹೊರಟ ಜಾನ್. ದುಡ್ಡೇ ದೊಡ್ಡಪ್ಪ ಅಂದ ಗುಂಡಪ್ಪ ಎಂದು ಹಾಡುತ್ತಾ ಅಸಿಸ್ಟೆಂಟ್ ತನ್ನ ಕೆಲಸ ಮುಂದುವರೆಸಿದ. ಯಶೋಧ ಅಜ್ಜಿ ಹೇಳಿದ ಮಾತುಗಳನ್ನು ಕೇಳಿ ಭಾರವಾದ ಮನ ಹೊತ್ತು ಮಹಡಿ ಮೆಟ್ಟಿಲೇರಿದ ಅಭಿ. ದೇವರೇ, ವಯಸ್ಸಾಗಿರೋ ಈ ದಂಪತಿಗಳ ಆಸೆ ನೆರವೇರಿಸುವುದಕ್ಕಾದರೂ ಅಪ್ಪಾಜಿ ಆರೋಗ್ಯನ ಸರಿ ಮಾಡು. ಒಮ್ಮೆ ತಾಯಿ ತಂದೆಗೆ ಅವ್ರ ಮುಖ ತೋರಿಸ್ಲಿ. ಜಾನಮ್ಮನ ಕಾಲಿಗೆ ಬಿದ್ದು ಕ್ಷಮೆ ಕೇಳೋದಕ್ಕಾದರೂ ಅವರನ್ನು ಜೀವಂತವಾಗಿಡು ಎಂದು ಮೂಕವಾಗಿ ರೋಧಿಸಿದ. ಅಭಿ! ಗಡಸು ಸ್ವರ ಬಂದ ಕಡೆ ತಿರುಗಿ ನೋಡಿದ ಅಭಿ. ಉರಿಗಣ್ಣಿನಿಂದ ಅಭಿರಾಮನನ್ನೇ ನೋಡುತ್ತಿದ್ದ ಅನಿಲ. ಏನಾಯ್ತನಿಲ, ಯಾಕೋ ಸಿಟ್ಟಲ್ಲಿರೋ ಹಾಗಿದೆಯಾ ಎನ್ನುತ್ತಾ ಬಂದವನ ಕೆನ್ನೆಗೆ ಬೀಸಿ ಹೊಡೆದಿದ್ದ ಅನಿಲ. ಅಭಿಯ ಶರ್ಟ್ನ ಕಾಲರ್ ಹಿಡಿದು, ಯಾರೋ ನೀನು, ಯಾರು ನಿಮಗ ನೀನು ಹಲ್ಲು ಕಚ್ಚಿ ಕೇಳುತ್ತಿದ್ದವನ ಕೆನ್ನೆ ಕೋಪದಿಂದ ಉಬ್ಬಿತ್ತು. ಅಭಿ ಎಂಬ ಜಾನಕಿಯವರ ಮೃದುವಾದ ಕರೆ ಕೇಳಿ ಅನಿಲ ಅಭಿಯ ಶರ್ಟ್ ಬಿಟ್ಟಿದ್ದ. ತನ್ನ ಕೋಪದ ಮುಖವನ್ನು ಜಾನಕಿಯವರಿಂದ ಮುಚ್ಚಿಡಲು ಸಾಧ್ಯವಿಲ್ಲ ಎಂದು ತಿಳಿದು ಬಾಗಿಲ ಹಿಂದೆ ಅಡಗಿ ನಿಂತ. ಮೆಟ್ಟಿಲು ಹತ್ತಿ ಬರುತ್ತಿದ್ದ ಜಾನಮ್ಮನ ಕಣ್ಣಿಗೆ ತನ್ನ ಕಣ್ಣೀರು ಕಾಣದಂತೆ ಒರೆಸಿಕೊಂಡ ಅಭಿ, ಜಾನಮ್ಮ, ನೀವ್ಯಾಕೆ ಇಲ್ಲಿವರೆಗೂ ಬರೋಕೆ ಹೋದ್ರಿ? ಕರೆದಿದ್ರೆ ನಾನೇ ಕೆಳಗೆ ಬರ್ತಾ ಇದ್ದೆ ಎಂದ ಹುಸಿನಗೆಯನ್ನು ಮುಖದ ಮೇಲೆ ಹರಡಿ. ಅಭಿ, ನಿನ್ನ ಹತ್ರ ಸ್ವಲ್ಪ ಮಾತಾಡಬೇಕಿತ್ತು, ಆದರೆ ಆ ವಿಷಯ ಅತ್ತೆ ಮಾವಂಗಾಗಲಿ ಅನಿಲ ಭೂಮಿಗಾಗಲಿ ತಿಳಿಯೋದು ಬೇಡ, ಅದಕ್ಕೆ ನಾನೇ ಇಲ್ಲಿಗೆ ಬಂದೆ. ಒಂಚೂರು ನಿನ್ನ ರೂಮ್ನಲ್ಲಿ ಕೂತು ಮಾತಾಡೋಣ ಎಂದರು. ರೂಮಿನಲ್ಲಿ ಅನಿಲ ಇದ್ದ ಕಾರಣ ಜಾನಮ್ಮ ರೂಮಿಗೆ ಹೋಗುವುದನ್ನು ತಡೆಯಬೇಕಿತ್ತು. ಜಾನಮ್ಮ, ರೂಮಲ್ಲಿ ಸೆಖೆ, ಇಲ್ಲೇ ಕೂರೋಣ, ಹೇಗೂ ಅಜ್ಜಿ ಆಗಲಿ ತಾತ ಆಗಲಿ ಇಲ್ಲಿಗೆ ಬರಲ್ಲ ಅಲ್ವಾ ಎಂದ. ಸರಿ ಅಭಿ, ಇಲ್ಲೇ ಕೂರೋಣ ಎಂದ ಜಾನಮ್ಮ ಮೆಟ್ಟಿಲ ಮೇಲೆ ಕೂತರೆ ಅವರ ಕಾಲ ಬುಡದಲ್ಲಿ ಕೂತ ಅಭಿ. ಸ್ವಲ್ಪ ಹೊತ್ತು ಮೌನವೇ ಅವರಿಬ್ಬರ ನಡುವೆ. ಅಭಿ, ನಿನ್ನ ಹತ್ರ ಕಂಪ್ಯೂಟರ್ ಇದೆ ಅಲ್ವಾ? ನಿಧಾನವಾಗಿ ಕೇಳಿದರು. ಹಾಂ, ಇದೆ ಜಾನಮ್ಮ. ಅವರೇನು ಕೇಳಲು ಹೊರಟಿರುವರೋ ಅದರ ಸುಳಿವೂ ಇಲ್ಲ ಅವನಿಗೆ. ಮತ್ತೆ ಅದರಲ್ಲಿ ಬೇರೆ ದೇಶದಲ್ಲಿರೋರನ್ನೆಲ್ಲ ಕಂಡುಹಿಡಿಬೋದಂತೆ, ಹೌದಾ? ಮುಗ್ಧವಾಗಿ ಕೇಳಿದಾಗ ಅವರ ಮುಂದಿನ ಮಾತು ಏನಿರಬಹುದು ಎಂಬ ಅಂದಾಜು ಸಿಲುಕಿತ್ತು. ಹಾಂ ಎಂದ ಸಣ್ಣ ದನಿಯಲ್ಲಿ. ತಕ್ಷಣವೇ ಅವನ ಎರಡೂ ಹಸ್ತವನ್ನು ತಮ್ಮ ಅಂಗೈಯಲ್ಲಿ ಹಿಡಿದು, ನಿಮ್ಮ ತಾತನ ದೊಡ್ಡ ಮಗನ ಹುಡುಕೊಡಬಿ ಎಂದರು. ಇಷ್ಟು ಹೇಳುವಷ್ಟರಲ್ಲಿ ಜಾನಕಿಯವರ ಗಂಟಲು ಉಬ್ಬಿ ಬಂದಿತ್ತು. ಜಾನಮ್ಮ, ಏನು ಹೇಳ್ತಾ ಇದ್ದೀರಾ ನೀವು? ಗೊಂದಲದಲ್ಲೇ ಕೇಳಿದ. ನಿನ್ನ ತಾತ ಅಜ್ಜಿ ಇಬ್ಬರೂ ಮಕ್ಕಳನ್ನ ನೆನೆಸ್ಕೊಂಡು ತುಂಬ ಕೊರಗ್ತಾ ಇದ್ದಾರೆ ಅಭಿ. ಬಹುಶಃ ಅವ್ರ ಮಗ ಕೂಡ ತಂದೆ ತಾಯಿನ ನೋಡಬೇಕು ಅನ್ನೋ ಆಸೆ ಹೊಂದಿರ್ಬೋದು. ಆದರೆ ನಾನಿರೋದ್ರಿಂದ ಇಬ್ಬರೂ ತಮ್ಮ ಆಸೆಯನ್ನು ಕೊಂದ್ಕೊಂಡು ಬದುಕ್ತಾ ಇದ್ದಾರೆ. ನೀನು ಹೇಗಾದರೂ ಮಾಡಿ ಅವ್ರ ವಿಷಯ ತಿಳ್ಕೊತೀಯಾ? ಅವ್ರು ಒಂದು ಸಾರಿ ಇಲ್ಲಿಗೆ ಬಂದರೆ ಸಾಕು, ಅತ್ತೆ ಮಾವನ ಇಷ್ಟು ವರ್ಷದ ತಪನಕ್ಕೆ ಒಂದು ಅರ್ಥ ಸಿಗುತ್ತೆ. ಅವ್ರು ಇಲ್ಲಿಗೆ ಬಂದಮೇಲೆ ಅವ್ರ ಕಾಲಿಗೆ ಬಿದ್ದಾದರೂ ಸರಿ, ತಂದೆ ತಾಯಿಯಿಂದ ದೂರ ಆಗದೆ ಇರೋ ಹಾಗೆ ನಾನು ಬೇಡ್ಕೊಳ್ತೀನಿ. ಮತ್ತು ನಾನು ಅವರಿಂದ ದೂರನೇ ಇರ್ತೀನಿ. ಇಷ್ಟು ವರ್ಷ ಅತ್ತೆ ಮಾವ ನನ್ನಿಂದಾಗಿ ಹೆತ್ತು ಮಗನ ನೆನಪು ಕೂಡ ಇಲ್ದಿರೋ ಹಾಗೆ ಮುಖವಾಡ ತೊಟ್ಟು ಒಳಗೊಳಗೇ ಬೇಯ್ತಾ ಇದ್ದಾರೆ. ಕಡೆ ಪಕ್ಷ ಕೊನೆಗಾಲದಲ್ಲಾದರೂ ಮಗನ ಸಾಮೀಪ್ಯ ಸಿಗಲಿ ಎಂದ ಜಾನಕಮ್ಮನ ಮುಖವನ್ನೇ ಅಪನಂಬಿಕೆಯಿಂದ ನೋಡಿದ ಅಭಿಮನ್ಯು ಕಂಡು, ಯಾಕಭಿ, ನನ್ನ ಮಾತಿನ ಮೇಲೆ ನಂಬಿಕೆ ಇಲ್ವಾ ಎಂದರು. ಹಾಗಲ್ಲ ಜಾನಮ್ಮ ಎಂದವನ ಮಾತನ್ನು ಅರ್ಧಕ್ಕೆ ತಡೆದು, ಯಾವ ಜನ್ಮದಲ್ಲಿ ಗಂಡ ಹೆಂಡ್ತಿನ ಅಗಲಿಸೋ ಪಾಪ ಮಾಡಿದ್ನೋ ಏನೋ, ಈ ಜನ್ಮದಲ್ಲಿ ನನ್ನ ಗಂಡ ಅನ್ನಿಸ್ಕೊಂಡವನ ಜೊತೆಗೆ ಒಂದು ಗಂಟೆ ಕೂಡ ಬಾಳೋಕ್ಕಾಗಲಿಲ್ಲ. ಯಾವ ಮಗುಗೆ ಅನ್ಯಾಯ ಮಾಡಿದ್ನೋ ಏನೋ, ನನ್ನ ಹೊಟ್ಟೆಲಿ ಒಂದು ಮಗು ಹೊರೋ ಭಾಗ್ಯ ಪಡೆದು ಬರಲಿಲ್ಲ. ಮತ್ತು ಈ ಜನ್ಮದಲ್ಲಿ ಹೆತ್ತವರಿಂದ ಮಕ್ಕಳನ್ನ ದೂರ ಮಾಡಿರೋ ಪಾಪ ಇನ್ನು ಎಷ್ಟು ಜನ್ಮದವರೆಗೂ ಕಾಡುತ್ತೋ ತಿಳಿದಿಲ್ಲ. ನಿನ್ನ ಕೈ ಮುಗಿತೀನಿ ಅಭಿ, ಅವ್ರನ್ನ ಹುಡುಕು. ಅವ್ರು ಹೇಗೆ ಇದ್ದರು ಎಲ್ಲೇ ಇದ್ದರೂ ಇಲ್ಲಿಗೆ ಬರೋ ಹಾಗೆ ನಾನು ಒಪ್ಪಿಸ್ತೀನಿ ಎಂದವರಿಗೆ ದುಃಖ ತಡೆಯಲು ಆಗಲಿಲ್ಲ. ಅವರ ಮಾತನ್ನು ಕೇಳಿದ ಅಭಿಯ ಕಣ್ಣು ಕೂಡ ತುಂಬಿ ಹರಿದಿತ್ತು. ಸ್ವಲ್ಪ ಹೊತ್ತು ಅತ್ತು ಸಮಾಧಾನ ಮಾಡಿಕೊಂಡ ಜಾನಕಿಯವರು, ಅಭಿ, ನಾನು ನಿನ್ನ ಹತ್ರ ಹೀಗೆ ಕೇಳ್ಕೊಂಡಿದ್ದನ್ನು ಅನಿಲಂಗಾಗಲಿ ಭೂಮಿಗಾಗಲಿ ಹೇಳಬೇಡ. ನಾನು ಅಂದರೆ ಜೀವ ಬಿಡ್ತವೆ ಆ ಹುಡುಗರು, ಹಾಗೆ ಅವ್ರನ್ನ ಕಂಡ್ರೆ ಅಷ್ಟೇ ದ್ವೇಷ ಸಾಧಿಸ್ತಾರೆ. ನಾನೇ ಅವ್ರನ್ನ ಹುಡ್ಕೋಕೆ ಹೇಳಿದೆ ಅಂದರೆ ನೊಂದ್ಕೊಳ್ತಾರೆ ಎಂದು ಹೇಳಿ ಕುಳಿತಲ್ಲಿಂದ ಎದ್ದರು. ಎರಡು ಹೆಜ್ಜೆ ಮುಂದಿಟ್ಟವರು ಅಭಿಯ ಕೆನ್ನೆ ಮೇಲೆ ಮಮತೆಯಿಂದ ಕೈಯಿರಿಸಿ, ನಾನು ಹೇಳಿದ್ದನ್ನು ಹಗುರವಾಗಿ ತಗೋಬೇಡ, ಆದಷ್ಟು ಬೇಗ ಅವರನ್ನು ಹುಡುಕು ಎಂದು ಹೇಳಿ ಹೊರಟರು. ಜಾನಮ್ಮ ಹೋದ ಕಡೆಯೇ ನೋಡುತ್ತಾ ನಿಂತ ಅಭಿಯ ಕಣ್ಣಲ್ಲಿ ನೀರು ನಿಲ್ಲುತ್ತಲೇ ಇರಲಿಲ್ಲ.
ಛೇ, ಏನು ಮಾಡಿಬಿಟ್ಟೆ ನಾನು? ಮುಕ್ತಾಳ್ ಮೋಹದಲ್ಲಿ ನಾನು ನನ್ನ ತಂದೆ ತಾಯಿನೇ ತೊರೆದು ಬಂದೆ. ಅಪ್ಪ ಅಮ್ಮನ ಮಾತು ನಂಬಿ ನನ್ನ ಕೈಲಿ ಮಾಂಗಲ್ಯ ಧಾರಣೆ ಮಾಡಿಸ್ಕೊಂಡ ಹುಡುಗಿಗೂ ಅನ್ಯಾಯ ಮಾಡಿದೆ. ಇಲ್ಲ ಇಲ್ಲ, ಆ ಹುಡುಗಿನ ನಾನು ನೆನೆಸ್ಕೊಳ್ಳೋದು ಕೂಡ ಮಹಾಪಾಪ. ಅವಳೀಗ ನನ್ನ ತಮ್ಮನ ಹೆಂಡತಿ, ಪರಸ್ತ್ರೀ. ಆದರೆ ನನ್ನಿಂದಾಗಿ ಆ ಹುಡುಗಿ ಬಾಳಲ್ಲಿ ಎಂಥ ಬಿರುಗಾಳಿ. ನನ್ನ ತಮ್ಮ ಭಾರ್ಗವ ಏನಾದರೂ ಅವಳನ್ನ ಮದುವೆ ಆಗದೆ ಹೋಗಿದ್ದೆ, ಛೇ, ಎಂಥ ಘೋರ ಪಾಪ ಆಗಿದೆ ನನ್ನ ಕೈಯಿಂದ. ಭಾರ್ಗವ ಹೇಗಿದಾನೋ ಏನೋ, ಹೆಂಡತಿ ಮಕ್ಕಳ ಜೊತೆ ಸುಖವಾಗಿಯೇ ಇರ್ಬೋದು. ಅಪ್ಪ ಅಮ್ಮ ಅವನನ್ನು ನೋಡ್ತಾ ನೋಡ್ತಾ ನನ್ನ ಮರ್ತಿರ್ಬೋದು. ಹೀಗೇ ಸಾಗುತ್ತಿತ್ತು ಕೋದಂಡನ ಯೋಚನೆಗಳು. ಅವನ ಯೋಚನೆ ಸಾಗುತ್ತಿರುವಾಗಲೇ ಚಾರು ರೂಮಿನ ಒಳಗೆ ಬಂದಿದ್ದಳು. ಜೊತೆಗೆ ಇನ್ನೊಬ್ಬ ಯುವಕ. ಆ ಯುವಕನಿಗೆ ಏನೋ ಸಲಹೆ ಕೊಡುತ್ತಿದ್ದಳು ಚಾರು. ಸ್ವಲ್ಪ ಹೊತ್ತಿನಲ್ಲಿಯೇ ಯಾರ ಕಣ್ಣಿಗೂ ಬೀಳದಂಥ ಜಾಗದಲ್ಲಿ ಎರಡು CCTVಗಳನ್ನು ಕೂರಿಸಿದ್ದರು. ಪೂರ್ತಿ ರೂಮಿನ ದೃಶ್ಯ ಚಾರುವಿನ ಮೊಬೈಲ್ನಲ್ಲಿ ಕಾಣುತ್ತಿತ್ತು. ಓಹ್, ನನ್ನ ಸುರಕ್ಷತೆಗೆ ಈ ವ್ಯವಸ್ಥೆ. ಚಾರು ಬಂಗಾರದಂಥ ಹುಡುಗಿ. ಇವಳು ಅಜಯನ್ ಬಾಳಲ್ಲಿ ಬಂದಿದ್ದಕ್ಕೆ ಅಜಯ್ ಎಂದು ಬದುಕಿದ್ದಾನೆ. ಸುಖವಾಗಿ ಬಾಳು ಕಂದ ಎಂದು ಮನದಲ್ಲೇ ಆಶೀರ್ವಾದ ಮಾಡಿದರು. ಓಹ್ ಅಂಜು my love ಎನ್ನುತ್ತಾ ಬಿಗಿಯಾಗಿ ತಬ್ಬಿದ ಪ್ರಿನ್ಸ್. ಮೊದಲೆಲ್ಲ ಅವನ ಅಪ್ಪುಗೆಯಲ್ಲಿ ಮೈಮರೆಯುತ್ತಿದ್ದ ಅಂಜುವಿಗೆ ಇಂದೇಕೋ ಇರುಸು ಮುರುಸು. ಪ್ರಿನ್ಸ್, ಹಸಿವೆ ಆಗ್ತಿದೆ. ಅವನ ಅಪ್ಪುಗೆಯಿಂದ ಹೊರಬರಲು ಬಾಯಿಗೆ ಬಂದ ಕಾರಣ ನೀಡಿದಳು. ಓಹ್, ಯಾಕೆ ಆ ನಿನ್ನ ಚಾರು ಅಜಯ್ ಸರಿಯಾದ ಹೊತ್ತಿಗೆ ಊಟ ತಿಂಡಿ ಕೂಡ ಕೊಡ್ತಾ ಇಲ್ವಾ? ಅದಕ್ಕೆ ಹೇಳೋದು, ಸ್ವಂತದವ್ರು ಸ್ವಂತದವರೇ, ಬೇರೆಯವ್ರು ಬೇರೆಯವರೇ. ನಿನ್ನ ಸ್ವಂತ ಅಣ್ಣ ಅತ್ತಿಗೆನೇ ಆಗಿದ್ದರೆ ಹೀಗೆ ನೋಡ್ಕೊಳ್ತಾ ಇದ್ರಾ? Don't worry, ಇನ್ನು ಸ್ವಲ್ಪ ದಿನ ಅಷ್ಟೇ. ಆಮೇಲೆ ಡ್ಯಾಡ್ ಹತ್ರ ಮಾತಾಡಿ ನಿನ್ನ ಹಾಗೆ ಅಂಕಲ್ನ ನಮ್ಮನೇಲೇ ಇರಿಸ್ಕೊಳ್ಳೋ ವ್ಯವಸ್ಥೆ ಮಾಡ್ತೀನಿ. ಈಗ ರೆಸ್ಟೋರಾಗಿ ಹೋಗೋಣ ಬಾ ಎಂದು ಹೇಳ್ತಾ ಅಜಯ್ ಹಾಗೂ ಚಾರುವಿನ ಬಗ್ಗೆ ಅಂಜುವಿನ ಮನದಲ್ಲಿ ವಿಷ ತುಂಬುವ ಪ್ರಯತ್ನ ಮಾಡುತ್ತಿದ್ದ. ಅವರಿಬ್ಬರಿಗೂ ಬೇಕಾಗಿರೋದು ನಿಮ್ಮ ಆಸ್ತಿ ಅಷ್ಟೇ ಅಂಜು, ಆಸ್ತಿಗೋಸ್ಕರನೇ ನಿಮ್ಮಿಬ್ಬರನ್ನ ತಮ್ಮ ಮನೇಲಿ ಇಟ್ಕೊಂಡಿದ್ದಾರೆ. ಅವನ ದೋಷಾರೋಪಣೆ ಸಾಗುತ್ತಲೇ ಇತ್ತು. ರೆಸ್ಟೋರೆಂಟ್ನಲ್ಲಿ ಟೇಬಲ್ ಎದುರಿಗೆ ಕುಳಿತ ಅಂಜು, ಪ್ಲೀಸ್ ಪ್ರಿನ್ಸ್, ನನ್ನ ಪ್ರೀತಿಗೆ ಮೋಸ ಮಾಡಬೇಡ. ಚಾರು ಅಜಯ್ ಬಗ್ಗೆ ಕೀಳಾಗಿ ಮಾತಾಡಿ ನನ್ನ ಮನಸ್ಸಲ್ಲಿ ವಿಷ ತುಂಬೋ ಪ್ರಯತ್ನ ಮಾಡಬೇಡ. ನೀನು ಹಾಗೆ ಮಾಡ್ತಾ ಇರೋದ್ರಿಂದ ನಿನ್ನ ಮೇಲಿನ ನಂಬಿಕೆ ಕಳ್ಕೊಳ್ತಾ ಇದ್ದೀನಿ. ನಿನಗೆ ನನ್ನ ಮೇಲಿನ ಪ್ರೀತಿ ಕೂಡ ಸುಳ್ಳು ಅಂದ್ಕೊಳ್ಳೋ ಹಾಗೆ ನಡ್ಕೋಬೇಡ ಎಂದು ಮನದಲ್ಲೇ ಮೊರೆ ಇಡುತ್ತಿದ್ದಳು. ಆದರೆ ಅವಳ ಕೋರಿಕೆ ನಿಷ್ಫಲವಾಗುವಂತೆ ಪ್ರಿನ್ಸ್ ಅಜಯ್ ಹಾಗೂ ಚಾರು ಬಗ್ಗೆ ಅಂಜುವಿನ ಮನದಲ್ಲಿ ಅಪನಂಬಿಕೆ ಹುಟ್ಟುವಂಥ ಮಾತುಗಳನ್ನೇ ಆಡುತ್ತಿದ್ದನು ಪ್ರಿನ್ಸ್.
ಅವನು ಅವರ ಮೇಲೆ ಇಲ್ಲ ಸಲ್ಲದ ಆರೋಪ ಮಾಡುತ್ತಾ ಹೋದಂತೆ ಪ್ರಿನ್ಸ್ ಮೇಲೆ ಅಂಜುವಿನ ನಂಬಿಕೆ ಕರಗುತ್ತಾ ಹೋಗಿತ್ತು. ಇತ್ತ ಜಾನಮ್ಮನ ಮಾತು ಕೇಳಿದ ಅಭಿಯ ಕಣ್ಣು ತುಂಬಿ ಬಂದಿತ್ತು. ರೂಮಿನಲ್ಲಿದ್ದ ಅನಿಲನಿಗೂ ಜಾನಕಿಯವರ ಪೂರ್ತಿ ಮಾತು ಕೇಳಿತ್ತು. ಅವನ ಕಣ್ಣು ಕೂಡ ಅತ್ತೆಯ ಮಾತು ಕೇಳಿ ತುಂಬಿ ಬಂದಿತ್ತು. ಅವರ ಸ್ವನಿಂದನೆಯ ಮಾತು ಕೇಳಿ ಹೊಟ್ಟೆಯಲ್ಲಿ ಸಂಕಟವಾಗಿತ್ತು. ತಮ್ಮ ತಪ್ಪು ಏನೂ ಇಲ್ಲದೆ ಹೋದರೂ ಎಲ್ಲರಿಂದ ಒಂದಲ್ಲ ಒಂದು ಆರೋಪಗಳನ್ನು ಎದುರಿಸುತ್ತಲೇ ಬಂದಿರುವ ಜಾನಕಿಯವರ ಸ್ಥಿತಿ ಅವನಲ್ಲಿ ಇನ್ನೂ ಕೋಪವನ್ನು ಹೆಚ್ಚಿಸಿತ್ತು. ಜಾನಕಿಯವರು ಕೆಳಗಿಳಿದು ಹೋದ ಮೇಲೆ ನಿಧಾನವಾಗಿ ಹೊರಬಂದನು ಅನಿಲ. ಅವನ ಕಿಡಿನೋಟ ಅಭಿಯನ್ನು ಸುಡುವಂತಿತ್ತು. ಅಭಿಯ ಮೇಲೆ ಅನಿಲನಿಗೆ ಕೋಪ ಬಂದಿರುವುದು ಯಾಕಿರಬಹುದು ಅಂತ ನಿಮಗನ್ಸುತ್ತೆ? ಕಾಮೆಂಟ್ನಲ್ಲಿ ಹೇಳ್ತೀರಾ ಅಲ್ವಾ? ಇಲ್ಲಿಗೆ ಇಂದಿನ ಸಂಚಿಕೆ ಮುಗಿಯಿತು. ಮುಂದಿನ ಕತೆ ಮುಂದಿನ ಸಂಚಿಕೆಯಲ್ಲಿ. ಕತೆ ಇಷ್ಟವಾಗಿದ್ದರೆ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ, ಕಥೆಯನ್ನು ಲೈಕ್ ಮಾಡಿ, ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಅಭಿಪ್ರಾಯ ತಿಳಿಸಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.